ಶ್ರೀ ಕೃಷ್ಣ ಮೋಟಾರ್ಸ್ ಶಿರಾ ಎಪಿಎಂಸಿ ಮಾರುಕಟ್ಟೆ ಬಳಿ ಇರುವ ಶ್ರೀ ಕೃಷ್ಣ ಮೋಟಾರ್ ಹೊಸ ದ್ವಿಚಕ್ರ ವಾಹನಗಳ ಮಾರಾಟ ಹಾಗೂ ಸರ್ವಿಸ್ ಸೆಂಟರ್ ಪ್ರಾರಂಭವಾಗಿರುತ್ತದೆ. ಯಾವುದೇ ರೀತಿಯ ಹೊಸ ದ್ವಿಚಕ್ರಗಳ ವಾಹನಗಳ ಖರೀದಿಗಾಗಿ ಭೇಟಿ ಕೊಡಿ. ನಮ್ಮಲ್ಲಿ ಎಲ್ಲಾ ಕಂಪನಿಯ ಹೀರೋ ಹೋಂಡಾ, ಟಿವಿಎಸ್, ಬಜಾಜ್, ಡಿಸ್ಕವರ್, ಪಲ್ಸರ್ ಮುಂತಾದ ವಾಹನಗಳು ದೊರೆಯುತ್ತವೆ. ನಿಮಗೆ ಸಾಲ ಸೌಲಭ್ಯ ಕೂಡ ಇರುತ್ತದೆ. ಗ್ರಾಹಕರು ಯಾವ ಫೈನಾನ್ಸ್ ಹೇಳ್ತೀರೋ ಆ ಫಿನಾನ್ಸ್ನಲ್ಲಿ ನಿಮಗೆ ಲೋನ್ ಕೂಡ ದೊರೆಯುತ್ತದೆ ಹಾಗೂ ಬ್ಯಾಂಕ್ ಸಾಲ ಕಮ್ಮಿ ಬಡ್ಡಿ ದರದಲ್ಲಿ ದೊರೆಯುತ್ತದೆ. ಶ್ರೀ ಕೃಷ್ಣ ಮೋಟಾರ್ ಶಿರಾ, ಪ್ರೊಫೆಸರ್ ನರಸಿಂಹರಾಜು, ಹೊನ್ನಗೊಂಡನಹಳ್ಳಿ, ಗೊಲ್ಲರಹಟ್ಟಿ ಇವರುಗಳನ್ನ ಭೇಟಿ ಮಾಡಿ. ನೀವು ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9380343339 ಹಾಗೂ 9632091589, ನರಸಿಂಹರಾಜು.
ನಮ್ಮಲ್ಲಿ ಹೊಸ ಗಾಡಿ ತಗೊಂಡವ್ರಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಫ್ರೀ ಮತ್ತು ಹೆಲ್ಮೆಟ್ ಉಚಿತವಾಗಿ ಕೊಡುತ್ತೇವೆ. ಪ್ರಿಯ ಗ್ರಾಹಕರೇ, ಶ್ರೀಕೃಷ್ಣ ಮೋಟಾರ್ಸ್ ಎಂಬ ಹೊಸ ಶೋರೂಮನ್ನು ನಾನು ನರಸಿಂಹರಾಜು ಆದ ನಾನು ಓಪನ್ ಮಾಡಿದ್ದೇನೆ. ನಮ್ಮಲ್ಲಿ ಎಲ್ಲ ತರಹದ ಎಲ್ಲ ಕಂಪನಿಯ ಹೊಸ ಬೈಕ್ಗಳು ದೊರೆಯುತ್ತವೆ. ಹೀರೋ, ಹೋಂಡಾ, ಬಜಾಜ್, ಟಿವಿಎಸ್, ಅನೇಕ ಈ ಥರದ ಹೊಸ ಗಾಡಿಗಳು ಬೇಕಿದ್ದಲ್ಲಿ ನಮ್ಮ ಶೋರೂಮು ಎಪಿಎಂಸಿ ಮಾರ್ಕೆಟ್ ಹತ್ರ 20ನೇ ನಂಬರ್ ರೂಮಲ್ಲಿದೆ. ಒಂದು ಸತಿ ಭೇಟಿ ಕೊಡಿ. ನಮ್ಮಲ್ಲಿ ಲೋನ್ ಸೌಲಭ್ಯಗಳು ಉಂಟು. ಹಲವಾರು ಫೈನಾನ್ಸ್ಗಳು, ಹೀರೋ, ಕೊಟಕ್ಕು, ಮಹೇಂದ್ರ, ಬಜಾಜು, ಶ್ರೀರಾಮು, ಚೋಳ ಮತ್ತು ಬ್ಯಾಂಕಿಂಗ್ ಸೇವೆಗಳು ಕೂಡ ಇದೆ. ಕಡಿಮೆ ಬಡ್ಡಿ ದರದಲ್ಲಿದೆ ಮತ್ತು ಕಡಿಮೆ ಡೌನ್ ಪೇಮೆಂಟ್ ಎಲ್ಲ ಸೌಲಭ್ಯಗಳಿದೆ ಮತ್ತು ಎಲ್ಲ ಕಂಪನಿಯ ಸರ್ವಿಸಸ್ಗಳು ಅವೈಲೇಬಲ್ ಇದೆ. ದಯವಿಟ್ಟು ನಮ್ಮ ಶೋರೂಮ್ಗೆ ಭೇಟಿ ಮಾಡಿ.
ಎಪಿಎಂಸಿ ಬಿಲ್ಡಿಂಗ್ನಲ್ಲಿ ನೂತನವಾಗಿ ನಮ್ಮ ಹೊನ್ನಗಂಡಹಳ್ಳಿ ಗೊಲ್ಲರಹಟ್ಟಿ ನರಸಿಂಹರಾಜ್ ಅವರು ನೂತನವಾಗಿ ಏನು ಮತ್ತು ಹೊಸ ಗಾಡಿಗಳ ಶೋರೂಮು ಮತ್ತು ಸರ್ವಿಸ್ಸು ಸೆಂಟ್ರನ್ನ ನೂತನವಾಗಿ ಒಂದು ಎಪಿಎಂಸಿ ಯಾರ್ಡ್ ಬಿಲ್ಡಿಂಗಲ್ಲಿ ಓಪನ್ ಮಾಡಿರ್ತಾರೆ. ನಾವು ಸಹ ಒಂದು ಗಾಡಿ ಖರೀದಿ ಮಾಡಿ ಇಲ್ಲಿ ಗ್ರಾಹಕರಿಗೆ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ ಮತ್ತು ರೀಟೇಲ್ ದರದಲ್ಲಿ ಕಸ್ಟಮರ್ಗೆ ಭಾಳ ವಿಶ್ವಾಸ ಮೂಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಕಡೆಗಿಂತ ಇಲ್ಲಿ ಹೊಸ ಗಾಡಿಗಳಿಗೆ ಒಂದು ವಿಭಿನ್ನವಾದಂಥ ರೇಟ್ ಕೊಡೋದ್ರ ಮುಖಾಂತರ ಕಸ್ಟಮರ್ಗೆ ಅತಿ ಹತ್ರದಲ್ಲಿ ಸ್ಪಂದಿಸ್ತಾ ಇದ್ದಾರೆ ಮತ್ತು ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ. ಈಗ ನಾನು ಸಹ ಗಾಡಿ ಸರ್ವಿಸಿಗೆ ಬಿಟ್ಟಿದ್ದೀನಿ. ದಯವಿಟ್ಟು ಒಬ್ಬ ಯುವಕ ಏನು ಈ ಒಂದು ಕೃಷ್ಣ ಮೋಟಾರ್ ಅನ್ನೋ ಒಂದು ಗ್ಯಾರೇಜ್ನ ಓಪನ್ ಮಾಡಿ ಹೊಸ ಗಾಡಿ ಮತ್ತು ಗ್ಯಾರೇಜ್ ಎರಡೂ ಇದನ್ನ ಮಾಡಿದ್ದಾರೆ. ಎಲ್ಲರೂ ಸಹ ಸಹಕಾರ ಕೊಟ್ಟು ಒಂದು ಯುವ ಪ್ರತಿಭೆಗೆ ಬೆಳೆಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.